ಮೊಮ್ಮಕ್ಕಳ ಕರೆಗಾಗಿ ಕಾಯುತ್ತಿರುವ ಅಜ್ಜಿ. ಶಂಕರಮ್ಮನಿಗೆ ಈಗ ಎಪ್ಪತ್ತೈದು ವರ್ಷ ವಯಸ್ಸು. ಅವರ ಕೂದಲು ಬೆಳ್ಳಗಾಗಿತ್ತು, ಆದರೆ ಕಣ್ಣುಗಳಲ್ಲಿ ಮೊಮ್ಮಕ್ಕಳನ್ನು ನೋಡುವ ಕಾತುರತೆ ಹೊಳೆಯುತ್ತಿತ್ತು. ಹಳ್ಳಿಯ ಮನೆಯಂಗಳದಲ್ಲಿ ಕುಳಿತಿದ್ದ ಅವರಿಗೆ ದೂರವಾಣಿ ಕರೆಗಾಗಿ ಕಾಯುವುದು ದಿನಚರಿಯಾಗಿತ್ತು. ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಬೆಂಗಳೂರಿನಲ್ಲಿ ನೆಲೆಸಿದ್ದರು. ವಾರಕ್ಕೊಮ್ಮೆಯಾದರೂ ಅವರ ಕರೆ ಬರುತ್ತದೆಂಬ ನಿರೀಕ್ಷೆಯಲ್ಲಿ ಅವರು ಕಾಯುತ್ತಿದ್ದರು. ಸೂರ್ಯ ನೆತ್ತಿಗೇರುತ್ತಿದ್ದರೂ ಶಂಕರಮ್ಮನ ಕಿವಿಯು ದೂರವಾಣಿಯ ಗಂಟೆಗಾಗಿ ಚುರುಕಾಗಿತ್ತು. ನಿನ್ನೆ ಮೊಮ್ಮಗ ರಘು ಕರೆ ಮಾಡಿದ್ದ. ಅಜ್ಜಿ, ನಾಳೆ ನಾವೆಲ್ಲರೂ ನಿನ್ನನ್ನು ನೋಡಲು ಬರುತ್ತೇವೆ ಎಂದು ಹೇಳಿದ್ದ. ಆ ಮಾತು ಶಂಕರಮ್ಮನಿಗೆ ಎಷ್ಟೊಂದು ಸಂತೋಷವನ್ನು ನೀಡಿತ್ತೆಂದರೆ ರಾತ್ರಿಯಿಡೀ ಅವರಿಗೆ ನಿದ್ದೆಯೇ ಬರಲಿಲ್ಲ. ಅವರು ಅಂಗಳವನ್ನು ಗುಡಿಸಿ ಮನೆಯನ್ನು ಸ್ವಚ್ಛಗೊಳಿಸಿದರು. ಮೊಮ್ಮಕ್ಕಳಿಗೆ ಇಷ್ಟವಾಗುವ ಚಕ್ಕುಲಿ, ಕೋಡುಬಳೆಗಳನ್ನು ತಯಾರಿಸಿದರು. ಅವರ ಆಗಮನಕ್ಕಾಗಿ ಮನೆಯ ತುಂಬೆಲ್ಲ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಮಧ್ಯಾಹ್ನ ಎರಡು ಗಂಟೆಯಾದರೂ ಯಾರೂ ಬರಲಿಲ್ಲ. ಶಂಕರಮ್ಮನ ಮುಖದಲ್ಲಿ ನಿಧಾನವಾಗಿ ಬೇಸರ ಕವಿಯಲು ಪ್ರಾರಂಭಿಸಿತು. ಏನಾಯಿತೋ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾ ಅವರು ಮತ್ತೆ ದೂರವಾಣಿಯತ್ತ ನೋಡಿದರು. ಅದು ಮೌನವಾಗಿತ್ತು. ಹಠಾತ್ತನೆ ದೂರವಾಣಿ ರಿಂಗಣಿಸಿತು. ಶಂಕರಮ್ಮನ ಹೃದಯ ಬಡಿತ ಹೆಚ್ಚಾಯಿತು. ಅವರು ತಡಬಡಿಸುತ್ತಾ ಫೋನನ್ನು ಎತ್ತಿದರು. ಹಲೋ, ಅತ್ತ ಕಡೆಯಿಂದ ಮಗಳು ಲಲಿತಾಳ ಧ್ವನಿ ಕೇಳಿಸಿತು. ಅಮ್ಮ, ಕ್ಷಮಿಸಿ, ಇಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಇತ್ತು. ಬರಲು ತಡವಾಗುತ್ತಿದೆ. ನೀನು ಚಿಂತೆ ಮಾಡಬೇಡ, ನಾವೆಲ್ಲರೂ ಸಂಜೆಯೊಳಗೆ ಬರುತ್ತೇವೆ. ಲಲಿತಾಳ ಮಾತು ಕೇಳಿ ಶಂಕರಮ್ಮನಿಗೆ ಸಮಾಧಾನವಾಯಿತು. ಅವರ ಮುಖದ ಮೇಲಿನ ಬೇಸರ ಮಾಯವಾಗಿ ಮತ್ತೆ ಸಂತೋಷ ಮೂಡಿತು. ಹೌದೇ, ಪರವಾಗಿಲ್ಲ ಕಂದ, ನಿಧಾನವಾಗಿ ಬನ್ನಿ, ನಾನಿಲ್ಲಿ ನಿಮ್ಮೆಲ್ಲರಿಗಾಗಿ ಕಾಯುತ್ತಿರುತ್ತೇನೆ ಎಂದು ಹೇಳಿದರು. ದೂರವಾಣಿ ಕಡಿತಗೊಂಡರೂ ಶಂಕರಮ್ಮನ ಮನಸ್ಸು ಶಾಂತವಾಗಿತ್ತು. ಸಂಜೆಯಾಗುತ್ತಿದ್ದಂತೆ ಮಕ್ಕಳ ಮತ್ತು ಮೊಮ್ಮಕ್ಕಳ ನಗುವಿನ ಸದ್ದು ಅವರ ಮನೆಯನ್ನು ತುಂಬಿತು. ಅಜ್ಜಿ ಮತ್ತು ಮೊಮ್ಮಕ್ಕಳ ಪ್ರೀತಿಯ ಬಂಧ ಮತ್ತೆ ಬೆಸೆದುಕೊಂಡಿತು. ಕಾಯುವಿಕೆಯಲ್ಲಿನ ಬೇಸರ ಭೇಟಿಯ ಸಂತೋಷದಲ್ಲಿ ಮರೆತುಹೋಯಿತು. ಶಂಕರಮ್ಮನಿಗೆ ಅವರ ಕುಟುಂಬವೇ ಜಗತ್ತು. ಅವರ ಆಗಮನಕ್ಕಾಗಿ ಕಾಯುವುದು ಒಂದು ರೀತಿಯ ಆನಂದವೇ ಆಗಿತ್ತು.